ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿಗೆ ಸಂಬಂಧಪಟ್ಟಂತೆ ಒಂದು ಮಾಡೆಲ್ ಕ್ವಶನ್ ಪೇಪರ್ನಾಗ ನೋಡ್ತಾ ಹೋಗೋಣ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ವಿಡಿಯೋ ತಮ್ಮ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸ್ವರಕ್ಕೆ ಸ್ವರವು ಪದವಾದಾಗ ಅಥವಾ ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯ ನಡೆಯುವುದಿಲ್ಲ. ಇದಕ್ಕೆ ಏನಂತ ಕರೀತಾರೆ ಅಂತ ಕೇಳಿದಾಗ ಪ್ರಕೃತಿ ಭಾವ ಅಂತ ಕರೀತಾರೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ನಿನ್ನ ಹೆಸರೇನು ಎಂದು ಗುರುಗಳು ಕೇಳಿದರು. ಈ ವಾಕ್ಯದಲ್ಲಿ ಬಳಸಬೇಕಾದ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದರೆ, ನಿನ್ನ ಹೆಸರೇನು ಎಂದು ಗುರುಗಳು ಕೇಳಿದರು ಅಂತ ಇದೆ. ಇದಕ್ಕೆ ಆಪ್ಷನ್ ಡಿ ಸರಿಯಾದ ಉತ್ತರ. ಪ್ರಶ್ನಾರ್ಥಕ ಚಿಹ್ನೆ ಮತ್ತು ಪೂರ್ಣ ವಿರಾಮ ಚಿಹ್ನೆ ಬರಬೇಕು. ಓಕೆ, ನೆಕ್ಸ್ಟ್ ನೋಡಿ, ದಂಡ ಪದದ ನಾನಾರ್ಥಕ ಪದಗಳು ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಸೈನ್ಯ, ದೇಹ, ಕೋಲು, ಭಾಗ, ಕೋಲು ಭಾಗ, ಹಾಗೆ ಶಿಕ್ಷೆ, ಕೋಲು ಅಂತ ಇದೆ. ಇದಕ್ಕೆ ಸರಿ ಉತ್ತರ ಆಪ್ಷನ್ ಡಿ ಶಿಕ್ಷೆ, ಕೋಲು ಅಂತ ಆಗುತ್ತೆ. ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು? 2, 34, 25, 9 ಅಂತ ಇದೆ. ಆಪ್ಷನ್ ಬಿ 34 ಸರಿಯಾದ ಉತ್ತರ. ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ, ಈ ಒಗಟನ್ನು ಬಿಡಿಸಿ ಅಂತ ಇದೆ. ಮೊಸರು, ಮಲ್ಲಿಗೆ, ಇಬ್ಬನಿ, ಸುಣ್ಣ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಲ್ಲಿಗೆ ಅನ್ನೋದು ಸರಿಯಾದ ಇಲ್ಲಿ ಉತ್ತರ ಆಗುತ್ತೆ. ನೆಕ್ಸ್ಟ್ ನೋಡಿ, ಆರನೇದು, ಸಮಾನತೆ ಇದರ ವಿಲೋಮ ಪದ ಯಾವುದು? ಅಸಮಾನತೆ, ಪರಸಮಾನತೆ, ಅಪಸಮಾನತೆ. ನೆಕ್ಸ್ಟ್ ನೋಡಿ, ನಿರಸಮಾನತೆ ಅಂತ ಇದೆ. ಇದಕ್ಕೆ ಆಪ್ಷನ್ ಎ ಅಸಮಾನತೆ ಅನ್ನೋದು ಸರಿಯಾದ ಇಲ್ಲಿ ಉತ್ತರ ಆಗುತ್ತೆ. ನೆಕ್ಸ್ಟ್ ನೋಡಿ, ಸ್ವಾತಂತ್ರ್ಯೋತ್ಸವ ಪದವನ್ನು ಬಿಡಿಸಿದಾಗ ಏನಾಗುತ್ತೆ? ಸ್ವಾತಂತ್ರ್ಯ ಪ್ಲಸ್ ಉತ್ಸವ, ಸ್ವಾತಂತ್ರ್ಯ ಪ್ಲಸ್ ಉತ್ಸವ, ಸ್ವಾತಂತ್ರ್ಯ ಪ್ಲಸ್ ಉತ್ಸವ, ಸ್ವಾತಂತ್ರ್ಯ ಪ್ಲಸ್ ಉತ್ಸವ ಅಂತ ಇದೆ. ಇದಕ್ಕೆ ಆಪ್ಷನ್ ಬಿ ಸ್ವಾತಂತ್ರ್ಯ ಪ್ಲಸ್ ಉತ್ಸವ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ನೋಡಿ, ನೆಲುವಿಗೆ ಹಾರದ ಬೆಕ್ಕು ಡ್ಯಾಶ್ ಹಾರಿತೆ, ಮುಂದಿನ ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂತ ಇದೆ. ಇದಕ್ಕೆ ಆಪ್ಷನ್ ಸಿ ಆಕಾಶಕ್ಕೆ ನೆಲುವಿಗೆ ಹಾರದ ಬೆಕ್ಕು ಆಕಾಶಕ್ಕೆ ಹಾರಿತೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ನೋಡಿ, ಹಾಗೆ ವಿದ್ಯಾರ್ಥಿಗಳು ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ, ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕನ್ನು ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ವಿಡಿಯೋಸನ್ನು ಶೇರ್ ಮಾಡಿ. ನೆಕ್ಸ್ಟ್ ನೋಡಿ, ಧೀರ ಸೇನಾನಿಯವರು ಎದೆಗುಂದದೆ ವೈರಿಗಳನ್ನು ಹಿಮ್ಮೆಟ್ಟಿಸಿದರು. ಇಲ್ಲಿ ಎದೆಗುಂದು ಈ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ ಸಿ ಅಂಜು ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ನೋಡಿ, ಶ್ರೀನಿವಾಸನು ತನ್ನ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಪಟ್ಟಣಕ್ಕೆ ಹೋಗಿದ್ದ. ಈ ವಾಕ್ಯವು ಯಾವ ಕಾಲಕ್ಕೆ ಉದಾಹರಣೆಯಾಗಿದೆ? ಇದು ಭೂತಕಾಲಕ್ಕೆ ಉದಾಹರಣೆಯಾಗಿದೆ ವಿದ್ಯಾರ್ಥಿಗಳು, ಭೂತಕಾಲ. ನೆಕ್ಸ್ಟ್ ನೋಡಿ, ಕನ್ನಡದ ಮೊದಲ ಕಾವ್ಯ ಹಲ್ಮಿಡಿ ಕಾವ್ಯ, ಬಾಲ ಪ್ರಪಂಚ, ಶಬ್ದಮಣಿ ದರ್ಪಣ, ಆದಿಪುರಾಣ ಅಂತಿದೆ. ಆಪ್ಷನ್ ಡಿ, ಕನ್ನಡದ ಮೊದಲ ಕಾವ್ಯ ಅಂತ ಕೇಳಿದಾಗ ಅದು ಆದಿಪುರಾಣ. ಆಪ್ಷನ್ ಡಿ ಸರಿಯಾದ ಉತ್ತರ. ಗುಂಪಿಗೆ ಸೇರದ ಪದ ಯಾವುದು? ಸಾಧನೆ, ಯಶಸ್ಸು, ಸಿದ್ಧಿ, ಹೋರಾಟ ಅಂತ ಇದೆ. ಆಪ್ಷನ್ ಡಿ ಹೋರಾಟ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ, ಹೋರಾಟ. ನೆಕ್ಸ್ಟ್ ಒನ್ ನೋಡಿ, ಗೀತಾಳ ಮನೆಯಲ್ಲಿ ಮುದ್ದಾದ ಮೊಲವೊಂದಿತ್ತು. ಈ ವಾಕ್ಯದಲ್ಲಿ ಯಾವ ಪದವು ಗುಣವಿಶೇಷಣವನ್ನು ಸೂಚಿಸುತ್ತದೆ ಅಂತ ಇದೆ. ಆಪ್ಷನ್ ಸಿ ಮುದ್ದಾದ ಅನ್ನೋದು ಇಲ್ಲಿ ಸರಿಯಾದ ಉತ್ತರ, ಮುದ್ದಾದ. ನೆಕ್ಸ್ಟ್ ನೋಡಿ, ಬದುಕಬೇಕಾದರೆ ಕೇಡಿನ ಚಿಂತೆ, ಕೇಡಾದರೆ ಡ್ಯಾಶ್ ಚಿಂತೆ ಅಂತ ಇದೆ. ಇದಕ್ಕೆ ಆಪ್ಷನ್ ಡಿ ಮರಣದ ಚಿಂತೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ, ಮರಣದ ಚಿಂತೆ. ನೆಕ್ಸ್ಟ್ ಒನ್, ಕೋಗಿಲೆ ಡ್ಯಾಶ್ ಹಾಡುತ್ತದೆ, ಸರಿಯಾದ ಪದದಿಂದ ಭರ್ತಿ ಮಾಡಿ ಅಂತ ಇದೆ. ಇದಕ್ಕೆ ಆಪ್ಷನ್ ಬಿ ಇಂಪಾಗಿ, ಕೋಗಿಲೆ ಇಂಪಾಗಿ ಹಾಡುತ್ತದೆ ಅನ್ನೋದು ಸರಿಯಾದ ಉತ್ತರ. ತಜ್ಞ ಪದದ ಪುಲ್ಲಿಂಗ ರೂಪ ಯಾವುದು? ತಜ್ಞ, ತಜ್ಜ, ತನ್ಯ, ತರ್ಕ ಅಂತ ಇದೆ. ಇದಕ್ಕೆ ಆಪ್ಷನ್ ಎ ತಜ್ಞ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. Option A is the right answer. ಇವರು ತುಂಬ ಜಾಣರು. ಈ ವಾಕ್ಯದಲ್ಲಿ ಅಡಿಗೆರೆಳೆದ ಪದದ ಏಕವಚನ ರೂಪ ಯಾವುದು? ಇವರು ಇದಕ್ಕೆ ಏಕವಚನ ರೂಪ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ಇವರು, ಇವನು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇವರು, ಇವನು ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಕುಂಟ, ವ್ಯಾಪಾರಿ, ಅವನು, ಮೂಗ ಅಂತ ಇದೆ. ಇಲ್ಲಿ ಅವನು ಅನ್ನೋದು ಇಲ್ಲಿ ಒಂದು ಗುಂಪಿಗೆ ಸೇರದೇ ಇರುವಂಥ ಪದ ಆಗತ್ತೆ. ಅವನು ಅನ್ನೋದು ಗುಂಪಿಗೆ ಸೇರದೇ ಇರುವಂತಹ ಪದ. ನೆಕ್ಸ್ಟ್ ನೋಡಿ, ಈ ಕೆಳಗಿನ ಪದದ ಸರಿಯಾದ ಪ್ರತ್ಯಯ ಗುರುತಿಸಿ ಅಂತ ಇದೆ. ಸಪ್ತಮಿ ಅ, ಷಷ್ಠಿ ಅ, ತೃತೀಯ ಅ, ಸಂಬೋಧನ ಆ ಅ ಅಂತ ಇದೆ. ಇದಕ್ಕೆ ಆಪ್ಷನ್ ಬಿ ಷಷ್ಠಿ ಅ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಅದು ನನಗೆ ದೊರೆಯದು. ಈ ವಾಕ್ಯದಲ್ಲಿ ಸರ್ವನಾಮ ಗುರುತಿಸಿ ಬರೆಯಿರಿ ಅಂತ ಇದೆ. ಆಪ್ಷನ್ ಸಿ ಅದು ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.